Hello, welcome back to Pragathi Abhishek YouTube channel. ನಮ್ಮ ಏರಿಯಾದಲ್ಲಿ ಮಾರಮ್ಮ ದೇವಿದು ಬಾಗಲಗುಂಟೆ ಜಾತ್ರೆ ನಡೀತಾ ಇದೆ. ಸೊ ಕರೆಕ್ಟಾಗಿ ಒಂದು ವರ್ಷ ಆಯಿತು ನಾವು ಬೆಂಗಳೂರಿಗೆ ಬಂದು. ಲಾಸ್ಟ್ ಟೈಮ್ ಇದೇ ಎಕ್ಸಾಕ್ಟ್ ಜಾತ್ರೆ ದಿನವೇ ನಾವು ನಮ್ಮ ಮನೆಗೆ ಎಂಟ್ರಿ ಆಗಿದ್ವಿ. ನಾನು ಇಲ್ಲಿಗೆ ಬಂದ ಮೇಲೆ ತುಂಬ ಹೋಗಿರೋ ದೇವಸ್ಥಾನ ಅಂತ ಅಂದರೆ ಬಾಗಲಗುಂಟೆ ಮಾರಮ್ಮನ ದೇವಸ್ಥಾನ. ನಾನು ನೋಡಿದ ಪ್ರಕಾರ, ಲೈಕ್ ನನ್ನ ಎಕ್ಸ್ಪೀರಿಯನ್ಸಿಗೆ ಬಂದ ಪ್ರಕಾರ, Maramma is most powerful and trustful goddesses. ನಾನು ಇವಾಗ ಜಸ್ಟ್ 1 ಇಯರ್ ಬ್ಯಾಕ್ ಅಷ್ಟೇ ಇಲ್ಲಿಗೆ ಬಂದು ನಾವು ವಾಸ ಇರೋದು. ಆ್ಯಂಡ್ ಆಲ್ಸೋ ತುಂಬ ನಂಬ್ತೀನಿ. ಆ್ಯಂಡ್ ಆಷಾಢದಲ್ಲಿ ಅಥವಾ ಮಂಗಳವಾರ, ಶುಕ್ರವಾರ ನನಗೆ ಆದಷ್ಟು ಟೈಮ್ ಸಿಕ್ಕಿದಾಗ ಆ್ಯಂಡ್ ಆಲ್ಸೋ ಬೇಜಾರಾದಾಗ, ಸಂತೋಷ ಆದಾಗ, ಏನಾದರೂ ಹೇಳ್ಕೊಡ್ಬೇಕು ಅಂತ ಅನ್ನಿಸ್ದಾಗೆಲ್ಲ ನಾನು ದೇವಸ್ಥಾನಕ್ಕೆ ಹೋಗಿ ಬರ್ತೀನಿ. ಆದರೆ ಇವಾಗ ನಡೀತಾ ಇರುವಂತಹ ಮಾರಮ್ಮದ ಜಾತ್ರೆದು ಪ್ರೊಸೀಜರ್ ಏನಿರುತ್ತೆ ಅದನ್ನು ಯಾವುದನ್ನು ಕೂಡ ಪಾಲಿಸ್ತಾ ಇಲ್ಲ. Because ಇದೆಲ್ಲ ನನಗೆ new to me. I am seeing ಜಾತ್ರೆ for the first time, because last time ಬಂದ್ವಿ, ಜಸ್ಟ್ ಮನೆಯಲ್ಲಿ ಪೂಜೆ ಎಲ್ಲ ಮಾಡಿ ಹೋದ್ವಿ. Because Jana is very very small baby. ನನ್ನ ಹಸ್ಬೆಂಡ್ ಎಲ್ಲ ಕಸಿನ್ಸ್ ಕೂಡ ಹಬ್ಬಕ್ಕೆ ಬರ್ತಾ ಇದ್ದಾರೆ. Because ನಾನು ಸೆಲೆಬ್ರೇಟ್ ಮಾಡೋ ಹಬ್ಬ ಅಂದರೆ ಅಫ್ಕೋರ್ಸ್ ಅದು ವರಮಹಾಲಕ್ಷ್ಮಿ ಹಬ್ಬ. ಬಟ್ ಅವಾಗ ಅವ್ರನ್ನ ಇನ್ವೈಟ್ ಮಾಡಿದ್ರು ಕೂಡ ಅವರು ಬರೋಕ್ಕೆ ರೆಡಿ ಇರಲ್ಲ. Because ಎಲ್ಲರೂ ಕೂಡ ಅವ್ರ ಮನೇಲೂ ಹಬ್ಬ ಮಾಡೋದ್ರ ಕಾರಣ. ಅವರೆಲ್ಲರೂ ಯಾವಾಗಲೂ ಹೇಳೋರು, ಮಾರಮ್ಮ ಜಾತ್ರೆ ನಡಿಬೇಕಾದ್ರೆ ಇನ್ವೈಟ್ ಮಾಡು, ನಾವೆಲ್ಲರೂ ಬರ್ತೀವಿ ಜಾತ್ರೆಗೆ. ಆ್ಯಸ್ they said, ಎಲ್ಲರೂ ಈವ್ನಿಂಗ್ ಬರ್ತಾ ಇದ್ದಾರೆ. ಹಾಗಾಗಿ ನಾನು ಬಜ್ಜಿ ಮಾಡ್ತಾ ಇದ್ದೀನಿ ಕಾಫಿ ಜೊತೆಗೆ ಕಾಂಬಿನೇಷನ್ ಆಗಿ.
ಒಬ್ರು ಕೆಳಗಡೆ, ಒಬ್ರು ಮೇಲೆ.
ಅವನಿಗೆ ಎಸೆ ಇಟ್ಕೊಳ್ಳಿ, ಕ್ಯಾಚ್ ಇಟ್ಕೊಳ್ಳಿ, ಎಸೆ.
ಕ್ಯಾಚ್.
ಹಂಗಲ್ಲ, ಇಲ್ಲಿ ಹಿಂಗೆ. ಹಾ, ಜನ ಕ್ಯಾಚ್.
ಕ್ಯಾಚ್, ಕ್ಯಾಚ್. ಇಲ್ಲಿ ಹಾಕು. ಹಾಕು ಇದು ನೀನು.
ಕ್ಯಾಚ್.
ಅವನಿಗೆ ಸಿಗೋ ಥರ ಹಾಕು, ನಿಧಾನಕ್ಕೆ.
ಹಿಡ್ಕೊ, ಕ್ಯಾಚ್ ಹಿಡ್ಕೊ, ಹಿಂಗೆ ಹಿಡ್ಕೊ. ಕ್ಯಾಚ್. ಹಾ, ಎಸೆ ಎಸೆ, ಇಲ್ಲಿ ಎಸೆ.
ಇರು, ಅವ್ನು ಹಾಕ್ತಾನೆ, ಇದಕ್ಕೆ ಅವ್ನು ಹಾಕುವವರೆಗೂ wait.
ಹಾ, ಕ್ಯಾಚ್ ಇಲ್ಲಿ ಜನ ಕ್ಯಾಚ್.
ಆಗ್ತಾನೆ ಆಗ್ತಾನೆ, ಹಾಕಪ್ಪ.
ಹಾ, ಕ್ಯಾಚ್.
ನೀನಾದ್ಮೇಲೆ ನಾನು.
ಹೋಗಿ ನೋಡೋಣ, ಪೂರ್ತಿ ಪೂರ್ತಿ ಹೋಗ್ಬಿಡಿ.
ಬಾಯ್ ಬಾಯ್.
ಎಲ್ಲ ಅವರೆಲ್ಲ ಹೋದ್ರಲ್ಲ. ಹೋಗು, ಕರ್ಕೊಬರೋಗು.
ಕರ್ಕೊ ಬಾ.
ಬಾ.
ಬಾನು ಬಾನು ಬಾನು.
ಬಾ, ಓಡ್ ಬಾ.
ಅಕ್ಕ, ಲಿಫ್ಟಲ್ಲಿ ಹೋಗ್ಬಿಡಿ ನೋಡೋಣ.
ಹ್ಞೂ, ಮತ್ತೆ ಒಯ್ದ ಲಿಫ್ಟ್ ಆನ್ ಮಾಡಿ.
ನಡೀರಿತು, ಬೇಡ ನೀನು.
ವಾಪಸ್ ಬಂದ್ಬಿಡೋಣ.
ಹೋಗು ನೀನು.
ಬೇಡ.
ವಾಪಸ್ ಬರತ್ತೀನಿ.
ಬಾಯ್ ಮಾಡೋದು.
ನೀನು ಮಾತಾಡ್ಬೇಡ ಸುಮ್ಮನೆ. ಹ್ಞೂ, ವಾಪಸ್ ಬರೋಣ.
ಗ್ರೌಂಡ್ ಫ್ಲೋರ್ಗೆ ಹೋಗ್ಬಿಡ್ತು. ಮೇ ಬಿ ನಿಮ್ಮ ಅಣ್ಣನೇ ಇರಬೇಕು.
ಬಾಯ್.
ಬೇಡ ಬೇಡ, ಅವ್ರು ಹೋಗ್ತವ್ರಂತೆ.
ನಾವು ಹೋಗ್ತೀವಿ.
ಅವ್ರು ಜಾತ್ರೆಗೆ ಹೋಗ್ತಾರಂತಪ್ಪ. ನಾವು ಬೇಡ ಬೇಡ, ನಾವು ಮನೆಗೆ ಹೋಗೋಣ.
ಹೋಗ್ತಿರ್ಲಿಲ್ಲ.
ನಾವು ಮನೆಗೆ ಹೋಗೋಣ.
ನನ್ ಕೆಳಗಡೆ ಹೋಗಿ ಬಂದ್ಬಿಡ್ತೀನಿ.
ಬಾಯ್ ಜನ.
ಅದು ಫೋರ್ತ್ ಫ್ಲೋರಿಗೆ ಬಂದ್ರೆ ನಿಮ್ಮ ಅಣ್ಣ ಅಂತ.
ನೋ.
ಬೇಡ ಬಾ, ನಾವು ಮನೆಗೆ ಹೋಗೋಣ ಬಾ.
ಮನೆಗೆ ಹೋಗು.
ಅರ್ಥನೂ ಆಗುತ್ತೆ.
ಮತ್ತೆ ಬರ್ತೀನಿ ಬಿಡು.
ನಿಮ್ಮ ಅಣ್ಣನೇ ಬಂತು ನೋಡಿ, 90%. ಹೌದು.
ಅವರೇ.
ನೋಡು, what a surprise.
ನಿನ್ ಮಗಳು.
ಇನ್ನ ಸ್ಟಾರ್ಟ್ ಆಗಿಲ್ವಲ್ಲ.
ಅವ್ನು ಅಳ್ತಾವ್ನೆ, ನಾನು ಬರ್ತೀನಿ ಅಂತ.
ಅವನೇನೋ ಆಚೆ ಹೋಗ್ಬೇಕು, ತಿರುಗ್ಬೇಕು ಅವನು.
ಏ, ಬಾಯ್ ಕಣೋ.
ಏನಪ್ಪ?
ಬಾಯ್, ಅವ್ರು ಹೋಗ್ತಾರಂತೆ, ಬಾಯ್ ಮಾಡಿ ಕಳ್ಸು.
ಹೋಗ್ತಾರೆ ಕಣೋ.
ಬಾಯ್.
ಏನ್ ಮಾಡ್ಲಿಕ್ಕೆ ಹೋಗ್ತೀಯಾ? ಹೋಗು.
ಬೇಡ ಬಾ ಮಮ್ಮಿ, ಆಮೇಲೆ ಹೋಗೋಣ.
ಇಲ್ಲೇ ಹೋಗ್.
ಸಿಂಚು, ನಮ್ಮ ಮನೆಗೆ ಬಂದು ನನಗೆ ಮಾಡ್ಕೊಡ್ತಾ ಇದೀಯಾ?
ಏ, ತಿರ್ಸೋದಲ್ವೇನೆ ಇದು?
ಇದು ಹಿಂಗ್ ಒತ್ತಿದ್ರೆ
ಇಲ್ಲ.
ಸುಮ್ಮನೆ ಇತ್ತು ಅದು.
ಮೇಲೆ ಕುತ್ಕೊಳ್ಳುವ.
ಬಾಲ್
ನಂಗೆ ಗೊತ್ತು, ಪ್ರಾಬ್ಲಮ್ ಹೋಗ್ಬಿಟ್ಟು. ನಾನು ಫೇಸ್ ಮಾಡಿದ್ದೆಲ್ಲ ಟಾಪ್ ಚೇಂಜ್ ಮಾಡ್ಕೊಂಡು.
ಅಯ್ಯೋ, ತಳಕಾಯ್ತಲ್ವಾ?
ಹಂಗೆ ಇರ್ತಾವ.
ನಾನು ಒಂದ್ಸರಿ ಟ್ರೈ ಮಾಡ್ಬೇಕನ್ಸುತ್ತೆ.
ನೆಕ್ಸ್ಟ್ ನೀನು ಇರೋ. ಅವಾಗ ಹಿಂಗೆ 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 ಮಾಡು. ಹಿಂಗೆ ಮಾಡ್ಬಿಟ್ಟು ವಾಪಸ್ ಬಾ. ಹಿಂದಕ್ಕೆ ಬಾ, ಹಿಂದಕ್ಕೆ ಬಾ. ಹಿಂಗೆ ಹಿಂದಕ್ಕೆ ಬಾ, ಇನ್ನೂ ಹಿಂದಕ್ಕೆ ಬಾ. ಆಮೇಲೆ ಮತ್ತೆ ಹಿಂಗೆ ಮಾಡು. ಹಾಂ, ಇವಾಗ ಮುಂದೆ ಹೋಗು ಅಷ್ಟೇ. ಮತ್ತೆ ಹಿಂಗೆ ಮಾಡಿಬಿಟ್ಟು
ಲೇ, ನೀನ್ ತಿರುಗಿಸ್ಬೇಡ ಕಣಲೇ. ಆ ಕಡೆ ತಿರುಗಿಸು.
ಹಿಂಗೆ ತಿರುಗಿಸು, ಹಿಂಗೆ ತಿರುಗಿಸ್ಬಿಟ್ಟು ತಳ್ಳು.
ಹಿಂಗೆ.
ತಳ್ಳು.
ಹಾ.
ಬಟ್ ಅನ್ನ ಸಾಲತ್ತ ಅಂತ.
ನಿಸು ಸಖತ್ತ ಕಾಣಿಸ್ತಾವಳೆ ನಿಸು.
ಇದು ಜೀನ್ಸ್.
ನಂಗೆ ಡೌಟು.
ಏ ಅಕ್ಕ, ಸಾಕು ಅಕ್ಕ.
ಸಾಕು, ನಿಂಗೆ ಗೊತ್ತಿಲ್ಲ.
ನನಗ್ ಮಾಡು.
ನೀನ್ ಭಯ ಪಡಿಸ್ಬೇಡ.
ಲೇಟಾಗಿ ತಿನ್ಕೊ ಬಂದ್ವಿ ಅಕ್ಕ.
ಅಲ್ಲ ಅಲ್ಲ,
ಅದ್ರೊಳಗೆ ಇರ್ತದೆ ಬೆಡ್ಸ.
ರೀತು, ನಿಂದು ಊಟ ಆಯ್ತು ತಾನೇ?
ಇನ್ನೊಂದು ಅರ್ಧ ಲೋಟ ಇಡಬೇಕಿತ್ತು.
ಅವನ ಜೊತೆ ಆಟ
ನಾನು ಆಮೇಲೆ ಊಟ ಮಾಡ್ತೀನಿ.
ಅವು ಬೇಡ ನನ್ಗೆ.
ಬೇಡ ಅಕ್ಕ, ಮಾಡಿ ಕೇಸರಿ ಬಾತ್ ಐತೆ.
ನೀನ್ ಬರ್ತೀಯಾ?
ಬಿದ್ದು ಅವ್ರು ಊಟ ಮಾಡ್ತಾರ ತಾನೇ.
ಅವಾಗ ಊಟ ಮಾಡಿದ್ದೀನಿ ನೋಡಿಲ್ವಾ?
ಟೆಕ್ನಾಲಜಿ.
ಅಕ್ಕ, ನಂಗೆ ಒಂದೇ ಒಂಚೂರು.
ಅದ್ ಬೇಡ, ಇನ್ನೊಂದು ಚಿಕ್ಕದಿತ್ತಲ್ಲ, ಅದಿಲ್ವಾ?
ಯಾರಾದ್ರೂ ಇಸ್ಕಲ್ರೋ, ನಿಸು ಕೊಡ್ತಾನೆ ಅವಳೆ.
ಇದು ನಾನು ಮಾಡ್ತೀನಿ, ನಾನು ಮಾಡ್ತೀನಿ, ನೀ ಮಾಡು, ನೀ ಮಾಡು, ಮಾಡು, ಹಾಕ್ಸ್ಕೊತೀನಿ ನಾನು.
ಸಾಂಬಾರು. ಸಾಂಬಾರ್ಗೆ.
ಅನ್ನ ಏನಾದ್ರು ಉಳಿದ್ರೆ ಲಾಸ್ಟಲ್ಲಿ
ಮಧ್ಯಾಹ್ನ
ನಂಗೆ ಬೇಕು.
ಜಿಯೋ ಸಿನಿಮಾ ಬರುತ್ತೆ ನೋಡು.
ಯಾವ್ದಾಗ?
ಇಲ್ಲೇನು?
ಹಾಕು.
ಇವಾಗ ನೀವು ಊಟ ಮಾಡಿ.
ಏನ್ ಮಾಡೋಣ ಗೊತ್ತಾ ಕೊನೆಗೆ?
ಅಯ್ಯೋ.
ಹಾಕೊಳ್ಳವ.
ತಿರ್ಗು ತಿರ್ಗು ಒಂಚೂರು. ಯಾರ್ಯಾರು ದಿನ ಅಡುಗೆ ಮಾಡೋದು?
ನಾನು.
ಊಟ ಎಲ್ಲ ಮುಗಿಸ್ಕೊಂಡು ಜಾತ್ರೆ ನೋಡೋಣ ಅಂತ ಆ್ಯಕ್ಚುಲಿ ಫಸ್ಟ್ ಡೇ ಹೋಗ್ತಾ ಇದ್ದೀವಿ ನೈಟು. ಅವರೆಲ್ಲರೂ ಕೂಡ ನನ್ನ ಹಸ್ಬೆಂಡ್ ಕಸಿನ್ಸ್ ಅನ್ನೋದಕ್ಕಿಂತ ಜಾಸ್ತಿ ನನ್ನ ಫ್ರೆಂಡ್ಸ್, because ನಾವೆಲ್ಲರೂ ಕೂಡ ಮೋರಾರ್ಲೆಸ್ ಒಂದೇ ಏಜ್ ಲಿಮಿಟಲ್ಲಿ ಬರ್ತೀವಿ.
ಇವಾಗ ತಿರ್ಗು ಪ್ರಿಯಾಂಕಾ, ತಿರ್ಗು. ಸರಿಯಾಗಿ ಕೂರ್ಸ್ಕೊ, ಒಂದ್ ಬಗ್ಗೋನೆ. ತಿರ್ಗು ಒಂದ್ಸತಿ. ಪ್ರೀತಿ, ತಿರ್ಗಿ ಇವಾಗ. ಲೈಟ್ ಅದ ಇನ್ಸರಿ.
ಇಲ್ಲೋಡು.
ಒಳಕ್ ಹೋಗೋಣ, ಇಲ್ಲೇ ಬನ್ನಿ, ಹಿಂಗೆ ಹೋಗೋಣ, ಇಲ್ಲೇ ಹೋಗ್ಬೋದು. ಹೌದಾ? ಅಲ್ಲ, ದೇವಸ್ಥಾನ ಕಾಣ.
ಪ್ರಗತಿ.
ಹ್ಞೂ, ಬಿಟ್ಟು. ಅಪ್ಪ ಅಪ್ಪ ಅಂತ ಇದ್ದೀರಿ. ಇವತ್ತೇ ಲಾಸ್ಟ್ ವೆಹಿಕಲ್.
ಲೈಟಿಂಗ್ಸ್ ಮಾಡ್ಲಾ?
ಏನ
ಅಲ್ಲ, ಲೈಟಿಂಗ್ಸ್ ಲೈಟಿಂಗ್ಸ್.
ಲೈಟಿಂಗ್ಸ್ ಬೇಜಾನ.
ಅವನು ಎಣ್ಣೆ ಇದೇ ರೋಡಲ್ಲಿ ತಗೋಬರಕ್ ಬಂದಿದ್ದೆ ಆಯ್ತಾ, ನಿನ್ಗಿಷ್ಟ ಅನ್ಬಿಟ್ಟು.
ಹಾ ಹಾ
ಅವನು ಕೊಡ್ತಾ ಇರ್ಲಿಲ್ಲ 50 ರೂಪಾಯಿಗೆ.
ಹಾ.
ಕೊಡ್ರಿ ಕೊಡ್ರಿ, ಇದ್ ಮಾಡೋಣ.
ನಿಂಗೆ ಜಾಣಿ? ಹಾ,
ಜನ ಏನ್ ಬೇಕು ಇಲ್ಲಿ?
ಇನ್ನೊಂದ್ಸಲ ಕೊಡೋ.
ಎಲ್ಲ ಬೈ ದೊಜ್ಜ.
ಹ್ಞೂ, ಇನ್ನೊಂದ್ಸಲ ಹಚ್ಚೋದು ಒಳಗಡೆ ಎತ್ಬಿಟ್ಟು ಕೊಡು. ಹೋಗ್ಬಿಟ್ಟೈತೆ.
ಏ ಆಫ್ ಮಾಡು, ಆಫ್ ಮಾಡ್ಬಿಟ್ಟು ಫಸ್ಟಿಂದ ಹಾಕದ.
ಹ್ಞೂ
ಹಾ, ಇವಾಗ ಕೊಡು.
ಇರು, ಇರ್ಲಿ ಬಿಡು, ಕೊಡು ರೀತು.
ಏ ಅದೇನಾದ್ರು
ಎಲ್ಲಿ ಬರ್ತಾನೆ ಇಲ್ಲ, ಬರೀ ನೀರಾ ಇದು?
ಇವಾಗ ಬರ್ತದ.
ಎಲ್ಲೋ
ಏ ಇದು ಯಾವ್ದ ಸರಿಲ್ಲ ಅನ್ಸ್ತದೆ.
ಏ ವಾಪಸ್ ಮಾಡ್ಬಿಟ್ಟು ಬೇರೆ ಬೇರೆ ಕೈ ಬರ್ತದೆ.
ಎಲ್ಲ ಕೊಡ ಇಲ್ಲಿ.
ಅದು ಬರೋದೇ ಇಲ್ವಲ್ಲ ಜರ್ನಿ. ಹಾ, ಹಿಂಗ್ ಬರ್ಬೇಕು ಹಿಂಗೆ.
ಅಲ್ಲಿ ಕೊಡ ಪ್ರೀತು, ಅಭಿಯಾನ ಕೊಡ ಅನ್ಸತ್. ಇರು ರೀತು.
ಇರು,
ನಾಳೆ ಹಾಕೊಂಡ್ ಜಾತ್ರೆಗೆ
ಎಲ್ಲೋ ಅದು ಇಲ್ವೇ ಇಲ್ಲ.
ನಿಧಾನ ಕುರ್ಬೋಣ.
ಫುಲ್ ನಿನ್ ಒಳ ಫುಲ್ ಡಿಪ್ ಮಾಡ.
ಹ್ಞೂ, ಇದಕ್ಕೆ ಬರಲ್ವಲ್ಲೋ
ಇಷ್ಟೇ. ಏ ಸಿಂಚು, ನೀನೇನಾದ್ರು ತಗೋ ಸಿಂಚು.
ನಂಗ್ ಬೇಡಕ್ಕ.
ಒಳಗೆ ಫುಲ್ ಹಾಕು, ಅವಾಗ ಒಂದ್ ಕಡೆಯಿಂದ ಬರ್ತದೆ, ಜಾಸ್ತಿ ಬರ್ತದೆ.
ಇರೇ
ಅನೋಕ, ನೀನೇನಾದ್ರು ತಗೊಳ್ಳೆ.
ಅಂತ ಎಲ್ಲ ಅಲ್ಲಿ.
ಬೇಗ ಬೇಗ ತಗೊಳಕ, ಬೇರೆ ಅಂಗಡಿಗೆ ಹೋಗೋಣ.
ಏ ಊದದೆ
ಅಣ್ಣ ಹಂಗಲ್ಲ. ಏ ಒಂದು ಬರ್ಲಿಲ್ಲ ಕೊಡಿಲಿ.
ದೂರ ಇರ್ತಾನೆ.
ಹ್ಮ್, ಎಷ್ಟು ಬರ್ತೈತೆ ನೋಡು.
ಜೋರಾಗಿ ತಪ್ಕೊಂಡು ಊದ್ಬೇಕಾ?
ಅದೊಂಚೂರು ಮೇಲೆ ಕಿಡ್ಕೊಳ್ಳೋಣ,
ನೀನು ಅಜ್ಜ
ನಿಧಾನ ಕಿತ್ಕೋಣ.
ಹ್ಮ್, ಆತರ ಅಂದ್ರೂ ಆಗತ್ತೆ.
ಕೊಡ ಎಲ್ಲಿ? ಹಾ, ಏನಿಗೆ ಸರಿಯಾಗಿ ಹಾಕೊಡ್ತಾ ಇಲ್ಲ.
ಅದೇ ಮತ್ತೆ
ಹಾ, ಕುಲ್ಕಿ ಕುಲ್ಕಿ ಹಾಕೊಳ್ಳಿ ಈ ಸಲ.
ಅಣ್ಣ ಈಗ ಅಣ್ಣ ಹೀಗೆ
ಏ
ವೇಸ್ಟ್. ಸಿಂಚು, ನಾನು ಇರೋ ತರ ಮಾಡವ ವಿಡಿಯೋನ.
ಅವು ಎಷ್ಟೋ ವಿಡಿಯೋದಲ್ಲಿ ನಾನೇ.
ಫೈನಲ್ ಆಗಿ ಯೂಟ್ಯೂಬಲ್ಲಿ ಅಕ್ಕ ಲಾಸ್ಟ್ ಅಲ್ಲಿ
ಇಲ್ಲೇ.
ನೀವು ಮುಂದೆ ಬರಬೇಕು, ಮುಂದೆ ಬರಬೇಕು.
ಬಿಡು, ಖಾಲಿ ಆದ್ರ.
ಹೇಳು, ವಾಯ್ಸ್ ಬ್ರೇಕ್ ಬ್ರೇಕ್. Jana is doing something. That's the reason he's silent.
ಹೌದಾ?
ನಮ್ದೊಂದು ವಿಡಿಯೋ ಮಾಡೋಣ.
ಇರಿ. ತಿರುಗಬೇಕು.
ಇನ್ನು 2 ವರ್ಷ ಆಯ್ತು.
ಇವ್ರು ಎಲ್ಲ ಇವರು ಬರ್ಲೇ ಇವರು. ಅದು ಹಿಂಗ್ ಒಂದ್ ಹಿಂಗೆ.
ನಿಮಗೆ.
ಯಾಕಂದ್ರೆ ಈಗ ನೀನು ಹೂ ತಗ್ಗ ಮಧ್ಯದಲ್ಲಿ ಅವಳ ಹಿಡ್ದವನಿ.
ಏನ್ ಬೇಕು?
ನೀನ್ ತಕೊಂಡ್ ಆಟ,
ನಿಮಗೆ
ನೀನ್ ತಗೋ.
ನಿಂಗೆ ಮಾಡವ ಏನಿ ಕ್ರಾಪ್ ಮಾಡ್ಕೊ.
ಈಗ ನಮ್ಮ ಮನೆ ಗೇಟ್ ಮುಂದೆನೆ ಇರ್ತದೆ, ಬಾ ಅಲ್ಲೇ ತಗೊಂಡು.
ಅವು ಕ್ವಾಲಿಟಿ ಇರಲ್ಲ. ಮನೆಗೆ ಹೋಗೋ ಹೆಲ್ಪ್ ಮಾಡ್ಕೊಡ್ತೀಯಲ್ಲ ಅಡುಗೆಗೆ, ನಂಗೆ ಒಬ್ಳಿಗೆ ಬಿಡಲ್ವಲ್ಲ ಅದಕ್ಕೆ.
ಎಲ್ಲ thank you.
ಆದ್ರೂ I feel very happy ಗೊತ್ತಾ, ಒಬ್ಳೆ ಮಾಡೋದ್ಕೂ ಇಬ್ರು ಮಾಡೋದಕ್ಕೂ.
ಏನ
ಅವಳಿಗೆ thanks ಹೇಳ್ತಿದ್ದೆ, ಬಿಡಲ್ಲ ಅವರು ಹೇಳ್ತಾರೆ.
ಹೋಗಿ ಹೋಗಿ ಹೆಲ್ಪ್ ಮಾಡಬೇಕು ಅವ್ರ ಮನೇಲಿ.
ಆ್ಯಕ್ಚುಲಿ ಆಂಟಿ ಹೇಳ್ ಕಳ್ಸೈತೆ ಅನ್ಕಂಡ್ರಿ, ಕೇಳಿಸ್ತಾ?
ಮನೆ ಪಾತ್ರೆನೂ ತೊಳ್ಕೊಟ್ ಬರ್ಬೇಕು. ಇಲ್ಲೇನ ನಮ್ಮ ಮನೇಲಿ ಯಾರೋ ತೊಳಿತಾರೆ ಬಿಡು, ಬೇಡ ನೀವು ಯಾರೋ ತೊಳಿಬೇಡಿ.
ಆಂಟಿ ಮಾಡ್ಕೊಂಡವನೇ ಸ್ಮೆಲ್ ಕೊಂಡ್ರು, ಮನೆಗೆ ಹೋಗೋಣ. It actually ಗೊತ್ತಾ ನಿಮ್ಗೊಂದು ವಿಚಾರ, ಕೀ ಇಲ್ಲ, ಮನೆ ಕೀ ಇಲ್ಲ. ಅಣ್ಣ ಹತ್ರ ನಾವು ನಡ್ಕೊಂಡು ಹೋಗೋ ಅಷ್ಟೊತ್ತಿಗೆ ನಿಮ್ಮ ಅಣ್ಣ ಓಲಾದಲ್ಲಿ ಬರುತ್ತೆ, ಬನ್ನಿ. ಹೌದು ತಾನೇ, ನಾವಿರೋದು ಒಂದ್ ರೀಸನ್ ತಾನೇ ಇಲ್ಲಿ ಬರೋಕ್ ಸಾಧ್ಯ. ಇಷ್ಟ ದೊಡ್ಡ ಜಾತ್ರೆನ ಹಿಂಗ್ ಕಣ್ ತುಂಬ ನೋಡಕ್ಕಾಗಿರ್ಲಿಲ್ಲ ತಾನೇ. ಸತ್ಯ ಕಣವ. ನೋಡು ನೀನ್ ನೀವೆಲ್ಲ ಒಳಗಡೆ ಎಲ್ಲ ಐತೆ, ಗೇಮ್ಸ್ ಎಲ್ಲ ಐತೆ, ನಾಳೆ ಹೋಗೋಣ ಬನ್ನಿ.
ಇದಕ್ಕ.
ಸ್ಟೇಡಿಯಂ.